ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಅದರಲ್ಲಿ ಆರನೇ ಪದ್ಯ. ತರಣಿಗಭಿಮುಖವಾಗಿ ಶಬ್ದಶಾಸ್ತ್ರವ ಪಠಿಸಿ ಉರವಣಿಸಿ ಹಿಂದೆ ಮುಂದಾಗಿ ನಡೆದ ಪರಮ ಪವಮಾನ ಸುತ ಉದಯಾಸ್ತ ಶೈಲಗಳ ಭರದಿ ಐದಿದ ಇತಗೆ ಉಪಮೇಯ ಉಂಟೆ. ವಾಯುದೇವರು ಹನುಮಂತನಾಗಿ ಅವತರಿಸಿದಾಗ ಸಕಲ ಶಬ್ದಶಾಸ್ತ್ರವನ್ನು ಮೊದಲಿನಿಂದ ಬಲ್ಲವರಾಗಿದ್ದರೂ ಸಹ ಶ್ರೀಹರಿ ಮತ್ತು ಮಹಾಲಕ್ಷ್ಮಿಯ ನಂತರ ಸರ್ವಜ್ಞರಾಗಿದ್ದರೂ ಸಹ ಗುರುಗಳಿಂದಲೇ ವಿದ್ಯೆಯನ್ನು ಪಡೆಯಬೇಕು ಎಂದು ಜಗತ್ತಿಗೆ ತಿಳಿಸಿ ಹೇಳುವುದಕ್ಕೋಸ್ಕರ ಪರಮಾತ್ಮನಿಗೆ ಶಬ್ದಶಾಸ್ತ್ರವನ್ನು ಉಪದೇಶಿಸು ಎಂದು ಪ್ರಾರ್ಥನೆ ಮಾಡ್ತಾರೆ. ಆಗ ಪರಮಾತ್ಮ ಸೂರ್ಯಾಂತರ್ಗತನಾಗಿರುವ ಸವಿತೃನಾಮಕ ಲಕ್ಷ್ಮೀನಾರಾಯಣ ರೂಪದಿಂದ ಉಪದೇಶಿಸುವೆ ಎಂದು ಹೇಳ್ತಾರೆ, ಪರಮಾತ್ಮ ಹೇಳ್ತಾರೆ. ಆಗ ಹನುಮಂತ ದೇವರು ಹಾಗೇ ಆಗಲಿ ಎಂದು ಒಪ್ಪಿಕೊಳ್ತಾರೆ. ಸೂರ್ಯನು ರಥದಲ್ಲಿ ವೇಗದಿಂದ ಪೂರ್ವದಿಂದ ಪಶ್ಚಿಮಕ್ಕೆ ಹೋಗುವಾಗ ಸೂರ್ಯಾಂತರ್ಗತ ಸವಿತೃನಾಮಕ ಲಕ್ಷ್ಮೀನಾರಾಯಣನು ಹನುಮಂತನಿಗೆ ಉಪದೇಶ ಪ್ರಾರಂಭ ಮಾಡ್ತಾನೆ. ಆ ಪರಮಾತ್ಮನ ಎದುರಿಗೆ ಕೈ ಜೋಡಿಸಿಕೊಂಡು ನಿಂತ ಹನುಮಂತ ದೇವರು ಸೂರ್ಯನಷ್ಟೇ ವೇಗವಾಗಿ ವಿರುದ್ಧ ದಿಕ್ಕಿಗೆ ಹಿಂದೆ ಹಿಂದೆ ಸರಿಯುತ್ತಾ ಭಗವಂತನ ಉಪದೇಶವನ್ನು ಕೇಳ್ತಾ ಇದ್ರು. ಈ ರೀತಿಯಾಗಿ ದಿನಾಗಲೂ ಬಾಲ ಹನುಮಂತನು ಉದಯಾಚಲದಿಂದ ಹಸ್ತಾಚಲದವರೆಗೆ ಹಿಂದೆ ಹಿಂದೆ ಸೂರ್ಯರಥದಷ್ಟೇ ವೇಗವಾಗಿ ಹಿಂದೆ ಹಿಂದೆ ಸರಿಯುತ್ತಾ ಹೋಗುವ ಈ ಬಾಲ ಹನುಮನ ವೇಗವನ್ನು ಕಂಡು ಸಕಲ ದೇವತೆಗಳು ಆಶ್ಚರ್ಯದಿಂದ ಕೈ ಜೋಡಿಸಿ ಸ್ತೋತ್ರ ಮಾಡ್ತಾರೆ.
ಹನುಮಂತನು ಈ ರೀತಿಯಾಗಿ ಹನುಮಂತ ದೇವರು ಇಷ್ಟು ವೇಗವಾಗಿ ಹಿಮ್ಮುಖವಾಗಿ ಹೋಗುತ್ತಾ ತನ್ನ ಎದುರಿಗೆ ಕುಳಿತು ಉಪದೇಶಿಸುವ ಸವಿತೃನಾಮಕ ಸೂರ್ಯನಾರಾಯಣನಿಂದ ಅಖಿಲ ಶಬ್ದಶಾಸ್ತ್ರಗಳನ್ನು ಕಲಿತಾರೆ. ಈ ರೀತಿಯಾಗಿ ಹನುಮಂತನ ಸಮಾನ ಪರಾಕ್ರಮಿಗಳು ಈ ಜಗತ್ತಿನಲ್ಲಿ ಯಾರಾದರೂ ಇದ್ದಾರೇನೋ? ಇಂತಹ ಪರಾಕ್ರಮವನ್ನು ನೆನೆಸಿಯೇ ಶ್ರೀಪಾದರಾಜರು ತರಣಿಗಭಿಮುಖವಾಗಿ ಶಬ್ದಶಾಸ್ತ್ರವ ಪಠಿಸಿ ಉರವಣಿಸಿ ಹಿಂದೆ ಮುಂದಾಗಿ ನಡೆದ ಪರಮ ಪವಮಾನ ಸುತ ಉದಯಾಸ್ತ ಶೈಲಗಳ ಭರದಿಯದೆ ಐದಿದ ಈತಗೆ ಉಪಮೇಯ ಉಂಟೆ ಅಂತ ಹೇಳಿ ಬರೆದಿದ್ದಾರೆ. ಈ ಪದ್ಯದಲ್ಲಿ ಪರಮ ಪವಮಾನ ಎಂಬ ವಿಶೇಷಣವನ್ನು ಕೊಟ್ಟಿದ್ದಾರೆ. ಪರಮ ಅಂದರೆ ಶ್ರೇಷ್ಠ, ಜೀವೋತ್ತಮ ಅಂತಾಗುತ್ತೆ. ವಾಯುದೇವರಿಗೆ ನಮ್ಮಂತೆ ಪಾಂಚಭೌತಿಕ ಶರೀರ ಇದ್ದೆ, ಹಾಗಿದ್ದರೂ ಅವರು ಜೀವೋತ್ತಮರು ಹೇಗೆ ಎಂಬ ಪ್ರಶ್ನೆ ಮನಸ್ಸಿನಲ್ಲಿ ಬರುವುದು ಸಹಜ. ಅದಕ್ಕೆ ಶಾಸ್ತ್ರೀಯ ಉತ್ತರ ಹೀಗಿದೆ. ವಾಯುಬ್ರಹ್ಮದೇವರಿಗೆ ಹಾಗೂ ಸರಸ್ವತಿ ಭಾರತೀಯರಿಗೆ ನಮ್ಮಂತೆಯೇ ಸತ್ವ ರಜ ತಮ ತ್ರಿಗುಣಾತ್ಮಕವಾದ ಶರೀರ ಇದ್ದರೂ ಅದು ದಗ್ಧಪಟದಂತೆ ನಿಷ್ಕ್ರಿಯವಾಗಿದೆ. ಅನೇಕ ಚಿತ್ರಕಾರಿಕೆ ಇರುವಂತಹ, ಡಿಸೈನ್ ಇರುವಂತಹ ಬಟ್ಟೆ ಬೆಂಕಿ ಹಚ್ಚಿ ಸುಟ್ಟಾಗ ಅದು ಸುಟ್ಟು ಬೂದಿಯು ಗಾಳಿಯಿಂದ ಹಾರುವಕ್ಕಿಂತ ಮೊದಲು ಒಳ್ಳೆ ಡಿಸೈನ್ ಬಟ್ಟೆನಂತೆ ಕಾಣಿಸುತ್ತದೆ. ಆದರೆ ಮುಟ್ಟಿದರೆ ಕೇವಲ ಬೂದಿಯೇ ಹಾಗೆ ಬೂದಿ. ಹಾಗೆಯೇ ಈ ನಾಲ್ವರಿಗೆ, ಬ್ರಹ್ಮ, ವಾಯು, ಸರಸ್ವತಿ, ಭಾರತೀಯ ನಾಲ್ಕು ಜನರಿಗೆ ಉಪಲಕ್ಷಣತೆಯ ಪಾಂಚಭೌತಿಕ ಶರೀರ ನೆಪ ಮಾತ್ರಕ್ಕೆ ಇದೆ. ಸತ್ವ ರಜ ತಮೋಗುಣಗಳ ಯಾವ ಪರಿಣಾಮವೂ ಇವರ ಶರೀರದ ಮೇಲೆ ಆಗುವುದಿಲ್ಲ. ಆದ್ದರಿಂದಲೇ ಇವರನ್ನು ಆಖಣಾಶ್ವ ಸಮ ಅಂತ ಕರೆದಿದ್ದಾರೆ. ಮತ್ತು ಪ್ರಳಯ ಕಾಲದಲ್ಲಿಯೂ ಸಹ ಅತಿರೋಹಿತ ವಿಮಲ ವಿಜ್ಞಾನಿ ಅಂಥೇಳಿ ಜಗನ್ನಾಥದಾಸರು ಕರೆದಿದ್ದಾರೆ. ಆದ್ದರಿಂದ ವಾಯುಬ್ರಹ್ಮರು ಹಾಗೂ ಅವರ ಪತ್ನಿಯರು ಜೀವೋತ್ತಮರೆಂದು ಎನ್ನುವುದು ಶತಶಃ ಸತ್ಯವಾಗಿದೆ. ಆದ್ದರಿಂದಲೇ ವಾಯುದೇವರನ್ನು ಶ್ರೀಪಾದರಾಜರು ಪರಮ ಪವಮಾನ ಅಂತ ಕರೆದಿದ್ದಾರೆ. ಒಂದೊಂದು ನುಡಿಯಲ್ಲಿ ಎಷ್ಟು ಅರ್ಥಗಳನ್ನ ಇಟ್ಟು ಬರೆದಿದ್ದಾರೆ ನೋಡಿ. ಇನ್ನು ಮುಂದಿನ ಪದ್ಯ ಹೀಗಿದೆ. ಅಖಿಲ ವೇದಗಳ ಸಾರವ ಮುನ್ನ ತಾನಿಖಿಳ ವ್ಯಾಕರಣ ಶಾಸ್ತ್ರವನು ಪೇಳೆ, ಮುಖದಲ್ಲಿ ಕಿಂಚಿತ್ ಅಪಶಬ್ದವಿವಗಿಲ್ಲೆಂದು ಮುಖ್ಯ ಪ್ರಾಣನನು ರಾಮನನುಕರಿಸಿದ. ಹನುಮಂತ ದೇವರು ಸೂರ್ಯಾಂತರ್ಗತ ಸವಿತೃನಾಮಕ ನಾರಾಯಣ ಪರಮಾತ್ಮನಿಂದ ಶಬ್ದಶಾಸ್ತ್ರವನ್ನು ಕಲಿತಂತೆ ಸೂರ್ಯಾಂತರ್ಗತ ಘೃಣಿನಾಮಕ ಸವಿತೃನಾಮಕ ನಾರಾಯಣನಿಂದ ಕೇವಲ ಶಬ್ದಶಾಸ್ತ್ರವನ್ನು ಮಾತ್ರ ಕಲಿಯಲಿಲ್ಲ ಹೊರತು ಭಗವಂತನ ಮುಖದಿಂದ ನಾಭಿ ಕಮಲದಲ್ಲಿ ಕುಳಿತ ಬ್ರಹ್ಮದೇವರು ಹಯಗ್ರೀವ ರೂಪಿ ಪರಮಾತ್ಮನಿಂದ ಅನಂತ ವೇದಗಳನ್ನು ಶ್ರವಣ ಮಾಡಿದಂತೆ ಸೂರ್ಯಾಂತರ್ಗತ ನಾರಾಯಣನಿಂದ ಹನುಮಂತ ದೇವರು ಅನಂತ ವೇದಗಳನ್ನು ಕಲಿತಿದ್ದಾರೆ. ಆ ವೇದಗಳಲ್ಲಿರುವಂತಹ ಸಕಲ ಮಹಿಮೆಗಳನ್ನು ಶ್ರವಣ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಮಹಾವ್ಯಾಕರಣವನ್ನು ಕಲಿತಿದ್ದಾರೆ. ಇಂತಹ ಶಾಸ್ತ್ರಶುದ್ಧ ಜ್ಞಾನವುಳ್ಳ ಹನುಮಂತ ದೇವರು ಎಂದಿಗೂ ಯಾವ ಕಾಲಕ್ಕೂ ತಪ್ಪಾದ ಮಾತುಗಳನ್ನು ಆಡುವುದಿಲ್ಲ. ಈ ವಿಷಯವನ್ನು ಶ್ರೀರಾಮಚಂದ್ರನು ಲಕ್ಷ್ಮಣನಿಗೆ ತಿಳಿಸಿ ಹೇಳಿದ್ದಾರೆ. ಆ ಸಂದರ್ಭ ಹೀಗಿದೆ. ರಾವಣನು ಸೀತಾಕೃತಿಯನ್ನು ಅಪಹರಿಸಿದ ನಂತರ ಸೀತೆಯನ್ನು ಹುಡುಕುವ ನಟನೆ ಮಾಡುತ್ತಾ ಶೋಕ ಪೀಡಿತನಂತೆ ವ್ಯವಹರಿಸುವ ಶ್ರೀರಾಮನು ಕಿಷ್ಕಿಂಧಾ ಪರ್ವತ ಹತ್ತಿರ ಬರ್ತಾರೆ. ಅವರಿಬ್ಬರನ್ನು, ಅಂದರೆ ರಾಮ ಲಕ್ಷ್ಮಣರನ್ನು ಸುಗ್ರೀವನ ಸೈನಿಕರು ನೋಡಿ ಗಾಬರಿ ಆಗ್ತಾರೆ. ಕಲ್ಲುಗಳಿಂದ ಆಕ್ರಮಣ ಮಾಡಲು ಸಿದ್ಧರಾಗ್ತಾರೆ. ಆಗ ಹನುಮಂತ ಹೇಳ್ತಾನೆ, ಅವರು ಯಾರೆಂದು ನಂಗೆ ಗೊತ್ತು, ನಾನು ಮತ್ತೊಮ್ಮೆ ಅವರ ಹತ್ತಿರ ಹೋಗಿ ಮಾತನಾಡಿ ಅವರು ಇಲ್ಲಿ ಬಂದ ಉದ್ದೇಶವನ್ನು ಹಾಗೂ ಕಾರಣಗಳನ್ನು ತಿಳಿದುಕೊಂಡು ಬರುವೆ ಅಂತ ಹೇಳಿ ಹನುಮಂತ ದೇವರು ಬ್ರಹ್ಮಚಾರಿ ವೇಷವನ್ನು ಧರಿಸಿ ಶ್ರೀರಾಮಚಂದ್ರ ಇರುವ ಸ್ಥಳಕ್ಕೆ ಬರ್ತಾರೆ.
ತಾವು ಯಾರು, ಇಷ್ಟು ದೂರ ಇಲ್ಲಿಗೇಕೆ ಬಂದಿದ್ದೀರಿ, ನಾನೇನಾದರೂ ಸಹಾಯ ಮಾಡಬೇಕೇನು, ನಾನು ಸುಗ್ರೀವನ ಮಂತ್ರಿ ಎಂದು ಹನುಮಂತ ತನ್ನ ಪರಿಚಯವನ್ನು ಕೊಟ್ಟು ಅವರು ಬಂದ ಉದ್ದೇಶವನ್ನು ತಿಳಿದುಕೊಳ್ಳಲು ಪ್ರಾರ್ಥಿಸುತ್ತಾರೆ. 4-5 ನಿಮಿಷಗಳವರೆಗೆ ಹನುಮಂತನು ಮಾತನಾಡಿದ ಮಾತುಗಳನ್ನು ಕೇಳಿ ಶ್ರೀರಾಮಚಂದ್ರ ದೇವರು ಲಕ್ಷ್ಮಣನಿಗೆ ಹೇಳ್ತಾರೆ, ಈ ವ್ಯಕ್ತಿ 4 ವೇದಗಳನ್ನು ಅಧ್ಯಯನ ಮಾಡಿರ್ಬೋದು, ಮಹಾವ್ಯಾಕರಣವನ್ನು ಕರತಲಾಮಲಕ ಮಾಡಿಕೊಂಡಿರ್ಬೋದು. ಇವನು ಆಡಿದ 5 ನಿಮಿಷದ ಮಾತುಗಳಲ್ಲಿ ಒಂದೂ ತಪ್ಪಿಲ್ಲ ಅಂತ ಇದ್ದಾರೆ. ಜೀವನದ ಸಕಲ ರಹಸ್ಯಗಳ ಇಂಗಿತವು ಈ ವ್ಯಕ್ತಿಯ ಮಾತಿನಲ್ಲಿದೆ ಎಂದು ಶ್ರೀರಾಮಚಂದ್ರ ದೇವರು ಹಾಡಿ ಹೊಗಳ್ತಾರೆ. ವಾಲ್ಮೀಕಿ ಋಷಿಗಳು ಈ ವಿಷಯದಲ್ಲಿ 2 ಶ್ಲೋಕಗಳನ್ನು ಬರೆದಿದ್ದಾರೆ. ಆ ಶ್ಲೋಕಗಳು ಈ ರೀತಿಯಾಗಿವೆ. ನಾನ್ ಋಗ್ವೇದ ವಿನೀತಸ್ಯ ನಾಯಜುರ್ವೇದಧಾರಿಣಃ ವಾಸಾಮವೇದ ವಿದುಷಃ ಶಕ್ಯಮೇವ ಪ್ರಭಾಷಿತುಂ ನೂನಂ ವ್ಯಾಕರಣಂ ಕೃತ್ಸ್ನಮನೇನ ಬಹುಧಾ ಶ್ರುತಂ ಬಹುವ್ಯವಹಾರತಾನೇನ ಕಿಂಚಿತ್ ಅಪಶಬ್ದತಂ. ನೋಡಿ, 4 ವೇದಗಳನ್ನು ಓದಿದ್ದಾನೆ, ಅಧ್ಯಯನ ಮಾಡಿದ್ದಾನೆ, ವ್ಯಾಕರಣವನ್ನು ಕರತಲಾಮಲಕ ಮಾಡಿಕೊಂಡಿದ್ದಾನೆ. ಇವನು ಆಡಿದಂತಹ 5 ನಿಮಿಷದ ಮಾತಿನ ಒಂಚೂರೂ ತಪ್ಪಿಲ್ಲ. ಜೀವನದ ಸಕಲ ರಹಸ್ಯಗಳ ಇಂಗಿತ ಈ ವ್ಯಕ್ತಿಯ ಮಾತಿನಲ್ಲಿದೆ ಅಂತ ಹೇಳಿ ವಾಲ್ಮೀಕಿ ಋಷಿಗಳು ಹೇಳ್ತಾ ಇದ್ದಾರೆ. ನಾರಾಯಣ ಪಂಡಿತಾಚಾರ್ಯರು ಸಹ ತಾವು ಬರೆದ ಸಂಗ್ರಹ ರಾಮಾಯಣದಲ್ಲಿಯೂ ಸಹ ಇದೇ ವಿಷಯವನ್ನು ಒಂದೇ ಶ್ಲೋಕದಲ್ಲಿ ಹೇಳ್ತಾರೆ. ವ್ಯಕ್ತಂ ವ್ಯಾಕರಣಂ ಕೃತ್ಸ್ನಮನೇನ ಬಹುಧಾಮತಃ ಬಹುವ್ಯವಹಾರಾತೇನ ಕಿಂಚಿತ್ ಅಪಶಬ್ದಿತಂ. ಒಂದು ಕಿಂಚಿತ್ ಅಪಶಬ್ದ ಇವನಲ್ಲಿಲ್ಲ ಅಂತ ಹೇಳಿ ಈ ಎಲ್ಲ ವಿಷಯಗಳನ್ನು ಮನಸ್ಸಲ್ಲಿಟ್ಟುಕೊಂಡಂತಹ ಶ್ರೀಪಾದರಾಜರು ಈ ಪದ್ಯವನ್ನು ಬರೆದಿದ್ದಾರೆ. ಅಖಿಲ ವೇದಗಳ ಸಾರವ ಮುನ್ನತ ನಿಖಿಳ ವ್ಯಾಕರಣ ಶಾಸ್ತ್ರವನ್ನು ಪೇಳೆ ಮುಖದಲ್ಲಿ ಕಿಂಚಿತ್ ಅಪಶಬ್ದ ಇವಾಗಿಲ್ಲೆಂದು ಮುಖ್ಯ ಪ್ರಾಣನನು ರಾಮನನು ಕರೆಸಿದ. ನೋಡಿ, ಆ ಹನುಮಂತ ದೇವರು ಹೇಗಿದ್ದಾರೆ ಅಂತ ಹೇಳಿ ಈ ನುಡಿಯಲ್ಲಿ ವಾಯುದೇವರೇ ಹನುಮಂತನಾಗಿ ಅವತರಿಸಿ ಹೇಗೆ ಎಲ್ಲ ನೋಡ್ರಿ, ಸಕಲ ಶಾಸ್ತ್ರಗಳನ್ನು, ಶಬ್ದಶಾಸ್ತ್ರಗಳನ್ನು ತರಣಿಗಭಿಮುಖವಾಗಿ ಸೂರ್ಯನಿಗೆ ಎದುರಾಗಿ ನಿಂತುಕೊಂಡು ಹೇಳುತ್ತಾ ಹಾಗೇ ಹಿಂದೆ ಬಂದು ಅಂದರೆ ನೋಡ್ರಿ ಅವ್ರದ್ದು ಶಕ್ತಿ ಎಷ್ಟಿರಬೇಕು. ಸೂರ್ಯ ಅಂತರ್ಗತ ಆ ದೇವರಿಗೆ ನಮಸ್ಕಾರ ಮಾಡುತ್ತಾ ಹಾಗೇ ನಡೆದಿದ್ದಾರೆ. ಹೀಗೆ ಪೂರ್ವದಿಂದ ಹಿಡಿದು ಅಸ್ತ ಅಂದರೆ ಪೂರ್ವ ಪಶ್ಚಿಮ ಏನು ಪರ್ವತದಿಂದ ಹಿಡಿದುಕೊಂಡು ಪಶ್ಚಿಮದ ಪರ್ವತವರೆಗೆ ಆರಾಮಾಗಿ ಹಿಂದೆ ಬಂದಿದ್ದಾರೆ. ಭರದಿ ಅಂತಿದ್ದಾರೆ, ಶೀಘ್ರದಿಂದ. ಆ ಸೂರ್ಯ ಹೇಗೆ ಬರ್ತಾ ಇದ್ದಾನೆ ಹಾಗೆ ಬರ್ತಾ ಇದ್ದಾನೆ. ಇಂತಹ ವಾಯುದೇವರಿಗೆ ಸಮನಾದವರು ಯಾರಿದ್ದಾರೆ? ಯಾರೂ ಇಲ್ಲ. ವಾಯುದೇವರು ಹೇಗಿದ್ದಾರೆ ಅಂತಂದರೆ ವಾಯುದೇವರು ವಾಯುದೇವರಂತೆ ಇದ್ದಾರೆ. ಇಂತಹ ವಾಯುದೇವರು ಹೇಳ್ತಾರೆ, ಅಖಿಲ ವೇದಗಳ ಸಾರ, ಮುನ್ನ ವಿಖಿಳ ವ್ಯಾಕರಣ ಶಾಸ್ತ್ರ, ಇವನ ಬಾಯಲ್ಲಿ ಕಿಂಚಿತ್ ಅಪಶಬ್ದ ಇಲ್ಲ ಅಂತ ಹೇಳಿ ಶ್ರೀರಾಮಚಂದ್ರ ದೇವರು ಹೇಳ್ತಾ ಇದ್ದಾರೆ. ಸಾಕ್ಷಾತ್ ಇವನ ಮುಖ್ಯ ಪ್ರಾಣದೇವರೇ ಅಂತ ಹೇಳಿ. ಇಂತಹ ವಾಯುದೇವರ ಸ್ತೋತ್ರವನ್ನು ಒಂದು ನುಡಿಯಲ್ಲಿ ಹೇಳ್ತಾ ಅವರ ಮಹಿಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ವಾಯುದೇವರು ಸಮಾನರಾದವರು ಮತ್ತೆ ಯಾರೂ ಇಲ್ಲ, ಜೀವೋತ್ತಮರಾಗಿದ್ದಾರವರು. ಅದಕ್ಕೆ ಹೇಳಿದ್ರು ಈತಗೆ ಉಪಮೇಯ ಉಂಟು, ವಾಯುದೇವರು ಸಮಾನ ಯಾರೂ ಇಲ್ಲ. ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಮತ್ತು ಮಹಾಲಕ್ಷ್ಮಿಯ ನಂತರ ಜಗತ್ತಿಗೆ ಇವರೇ ಜೀವೋತ್ತಮರಾಗಿದ್ದಾರೆ. ಬ್ರಹ್ಮ ವಾಯುದೇವರು ಇವರೇ ಜೀವೋತ್ತಮರು ಅಂತ ಕರೀತಾ ಇದ್ದಾರೆ. ಇವರ ಸಮಾನ ಯಾರ್ಯಾರು ಇಲ್ಲ. ಇಂತಹ ವಾಯುದೇವರ ಮಹಿಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಒಂದೊಂದು ಪದ್ಯದಲ್ಲಿ ಆ ವಾಯುದೇವರ ಮಹಿಮೆಯನ್ನು ಇಲ್ಲಿ ಸುಂದರವಾಗಿ ಹೇಳ್ತಾ ಇದ್ದಾರೆ. ಇಂತಹ ವಾಯುದೇವರ ಅನುಗ್ರಹ ಆಗಲಿ ಅಂತ ಹೇಳಿ ನಾವೆಲ್ಲ ಪ್ರಾರ್ಥನೆ ಮಾಡ್ಕೋತಾ ಇರ್ಬೇಕು. ಯಾವಾಗ ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.